Airport Authority of India ಈ ಒಂದು requirement of junior executive thought gate one two thousand twenty three twenty four and twenty five advisory number. ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಬೇಕೆಂದು ಹೇಳುತ್ತಾ, ಈ ಒಂದು Authority of India A one ಒಂದು ಪೋಸ್ಟಿಗೆ Government of India public sector enterprise ಈ ಒಂದು ಸಾರ್ವಜನಿಕ ಸರ್ಕಾರದ ಸಾರ್ವಜನಿಕ ಉದ್ಯಮ ವಲಯದಲ್ಲಿ ಸಂಸದೀಯ constituency by a act of parliamentary ಅಂದರೆ ಸಂಸದೀಯ ಒಂದು ನೇಮಕಾತಿಯಲ್ಲಿ ಈ ಒಂದು civil aviation aviation information both of the ground and air ಅಂದರೆ ನೆಲ ಮತ್ತು ಗಾಳಿಯ ಒಂದು ವಿಮಾನ ನಿಲ್ದಾಣದಲ್ಲಿ ಎ ಒನ್ ಅಂತಂದರೆ Airport Authority of India with Mini Ratna category ಅಂದರೆ ಈ ಒಂದು ಮಹಾರತ್ನ, ಮಿನಿ ರತ್ನ ಮತ್ತು ಇರ್ತಕ್ಕಂಥದ್ದಲ್ಲಿ ಈ ಒಂದು ಸಾರ್ವಜನಿಕ ಉದ್ಯಮ ಸಂಸ್ಥೆಗೆ ಮಿನಿ ರತ್ನ ಅಂತಕ್ಕಂಥ ಒಂದು ಹೆಸರನ್ನು ಕೊಟ್ಟು ಇದು ಉನ್ನತೀಕರಣ ಮಾಡುವಗೋಸ್ಕರ ಅಂದರೆ ಒನ್ ಸ್ಟೇಜ್ ಮಾಡೋಗೋಸ್ಕರ ಈ ಒಂದು ಸಂಸದೀಯ ಸರ್ಕಾರ ಒಂದು ಮನ್ನಣೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಒಂದು Airport Authority of India equal opportunity employ invite the application for the eligible candidates per critically laid down below to open online A one website. ಈ ಒಂದು ವೇಕೆನ್ಸಿ ಆ್ಯಂಡ್ ರಿಸರ್ವೇಷನ್ ತಾವುಗಳನ್ನು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಎ ಒನ್ ಪೋಸ್ಟಿನ ವೇಕೆನ್ಸಿ ಮತ್ತು ರಿಸರ್ವೇಷನ್. ಇಲ್ಲಿ ಪೋಸ್ಟ್ ಕೋಡ್ಗಳಿವೆ, ಅಂದರೆ one name of the post junior executive Horticulture. ಇಲ್ಲಿ number of vacancy and reservation total posting ಹನ್ನೊಂದು ಇರ್ತಕ್ಕಂಥದ್ದು. ಈ U R, V W S, O B C, S C ಮತ್ತು S T, P W B D category including with the total ವೇಕೆನ್ಸಿಗಳು. ಇದರಲ್ಲಿ ಟೋಟಲ್ ಪೋಸ್ಟ್ ಹನ್ನೊಂದು ಇರ್ತಕ್ಕಂಥದ್ದು. ಅದೇ ಎರಡನೇ ಒಂದು ಪೋಸ್ಟ್ ಕೋಡ್ ಮತ್ತು name junior executive engineering in civil, ಇಲ್ಲಿ ನೂರ ಒನ್ ನೈಂಟಿ ನೈನ್. ಮೂರನೇದು junior executive engineering and electrical ಇನ್ನೂರ ಎಂಟು. Number four junior executive electronic five twenty seven. Five junior executive information technology ಈ ಮೂವತ್ತೊಂದು ಪೋಸ್ಟ್ಗಳು. ಈ ರೀತಿ ಟೋಟಲ್ ಪೋಸ್ಟ್ಗಳನ್ನು ವೆಕೆಂಟ್ ಆಗಿರ್ತಕ್ಕಂಥದ್ದು. ಇಲ್ಲಿ ಈ ಒಂದು the number of vacancy is a tentative and may increase or decrease the sole discretion A A one. ಅಂದರೆ ಇದಕ್ಕೆ ಅಬ್ಸರ್ವ್ you are ಅಂದರೆ ಅನ್ರಿಸರ್ವ್, ಇ ಡಬ್ಲ್ಯೂ ಎಸ್ ಅಂದರೆ economically weaker section, O B C ಅಲ್ಲಿ other backward cla backward classes non creative level, S C ಅಂತಂದರೆ ಶೆಡ್ಯೂಲ್ ಕಾಸ್ಟ್, ಎಸ್ ಟಿ ಅಂತಂದರೆ ಶೆಡ್ಯೂಲ್ ಟ್ರಿಬಲ್, ಇಲ್ಲಿ ಪಿ ಡಬ್ಲ್ಯೂ ಬಿ ಡಿ ಅಂದರೆ personal with benchmark disability, P W B D category A, B, C, D ಮತ್ತು E. Please ref refers suitable category of the benchmark and disability part two below. ಈ ರೀತಿ ಕೆಟಗರಿಗಳಿಗೆ ಈ ಒಂದು ವೆಕೆಂಟನ್ನು ನೋಟಿಫಿಕೇಷನ್ ಮಾಡಿರ್ತಕ್ಕಂಥದ್ದು. ಇಲ್ಲಿ ಏನು ಹೇಳ್ತೆ, suitable category of the benchmark disability function requirement for the post identification suitable for the person with the benchmark disability. ಈ ಒಂದು ದಿವ್ಯಾಂಗ ಅಂಗವೈಕಲ್ಯ ಹೊಂದಿರತಕ್ಕಂಥವರಿಗೆ ಯಾವ್ಯಾವ ರೀತಿ ಅಂಗವೈಕಲ್ಯ ಹೊಂದಿದ್ದಾರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಈ ಒಂದು ಪೋಸ್ಟ್ಗಳನ್ನು ಕರೆದಿರ್ತಕ್ಕಂಥದ್ದು. ಇದಕ್ಕಿಂತ ಮುಖ್ಯವಾಗಿ ಇಲ್ಲಿ ಏನು ಮಾಡಬೇಕು ಅಂತಂದರೆ, ನೋಟಲ್ಲಿ ಈ ಎಸ್ ಸಿ ಎಸ್ ಟಿದು ಸರ್ಟಿಫಿಕೇಟು ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರೊಳಗೆ completed authority at the time of application verification. ಅಂದರೆ ತಾವು ವೆರಿಫಿಕೇಷನ್ ಸಮಯದಲ್ಲಿ ಈ ಸರ್ಟಿಫಿಕೇಟನ್ನು ತಾವುಗಳು ರೆಡಿ ಇಟ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಅದೇ ರೀತಿ ಒ ಬಿ ಸಿ ಸರ್ಟಿಫಿಕೇಟು ಕೂಡ ಈ ಒಂದು ಇಪ್ಪತ್ತೈದು ಇಪ್ಪತ್ತಾರರ ನಡು ಮೊದಲೇ ತಾವುಗಳನ್ನು ಕೊನೆಯ ಪಕ್ಷದಲ್ಲಿ ತಾವು ಸರ್ಟಿಫಿಕೇಟ್ಗಳನ್ನು ಕೂಡ ತಮ್ಮ ಕೈಯಲ್ಲಿ ಇಟ್ಕೊಂಡಿರಬೇಕಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ಒಂದು ಎಕನಾಮಿಕಲಿ ವೀಕರ್ ಸೆಕ್ಷನ್ ಸಂಬಂಧಪಟ್ಟವರು ಇವರು application against the vacancy reservation of the E W ಕ್ಯಾಟಗಿರಿಗೆ ಸನ್ ಬಂದಿರ್ತಕ್ಕಂಥವ್ರು ಅವರು ಕೂಡ ತಮ್ಮ ಪ್ರಮಾಣ ಪತ್ರವನ್ನು ಈ ಇಪ್ಪತ್ತೈದು ಇಪ್ಪತ್ತಾರರ ಇಯರ್ದ ಮೊದಲೇ ಅಪ್ಲಿಕೇಶನ್ ಹಾಕೋದಕ್ಕಿಂತ ಮೊದಲೇ ತಾವು ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ಗಳನ್ನು ತೆಕ್ಕೊಂಡು ತಮ್ಮ ಕಡೆ ಇಟ್ಕೊಂಡಿರಬೇಕು. ಹೀಗೆ ಡಿಸೆಬಿಲಿಟಿ ಸರ್ಟಿಫಿಕೇಟ್ ಅಂದರೆ ಅಂಗವೈಕಲ್ಯತೆ ಹೊಂದಿರತಕ್ಕಂಥವ್ರು ಕೂಡ ತಾವುಗಳು ಸರ್ಟಿಫಿಕೇಟ್ಗಳನ್ನು ತೆಕ್ಕೊಂಡು ಇಟ್ಕೊಂಡಿರ್ಬೇಕಂಥದ್ದು. ಅದಕ್ಕಿಂತ ಮುಖ್ಯವಾಗಿ ಈ ಒಂದು ವೆಕೆ ಎ ಒನ್ಗೆ ಬೇಕಾಗಿರ್ತಕ್ಕಂಥ education qualification and experience, post code ಇದೆ, name of the post, education qualification, get get test paper, get paper code, corresponding get year. ಈ ಜೂನಿಯರ್ ಎಜುಕೇಟಿವ್ ಹಾರ್ಟಿಕಲ್ಚರ್ ಇದ್ದವರಿಗೆ bachelor of degree in the horticulture and registered with the council of horticulture, ಈ ಒಂದು ಹಾರ್ಟಿಕಲ್ಚರ್ ಹೊಂದಿರತಕ್ಕಂಥ ಪದವಿಯನ್ನು ಮುಗಿದಿರಬೇಕು. ಇವರಿಗೆ horticulture and planning gateway paper code A R ಅಂತ ಕರಿತೇವೆ. ಈ ಒಂದು ಕರೆಸ್ಪಾಂಡಿಂಗ್ ಗೆಟ್ವೇ ಇಯರ್ ಯಾವಾಗ ಪಾಸ್ ಆಗಿರ್ಬೇಕಂದ್ರೆ ಎರಡು ಸಾವಿರ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದು ಈ ಮೂರು ಇಯರ್ದವರು ಪಾಸ್ ಆಗಿರ್ತಕ್ಕಂಥ ಒಂದು ಬ್ಯಾಚುಲರ್ ಆಫ್ ಡಿಗ್ರಿ ಪಡೆದವರು ತಾವುಗಳನ್ನು ಅಪ್ಲಿಕೇಶನ್ ಹಾಕಲಿಕ್ಕೆ ಅರ್ಹರಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಎರಡನೇದು ಪೋಸ್ಟ್ ಕೋಡ್ ಜೂನಿಯರ್ ಎಜುಕೇಟಿವ್ ಅಂದರೆ ಇಂಜಿನಿಯರಿಂಗ್ ಸಿವಿಲ್ ಸಂಬಂಧಪಟ್ಟಿರ್ತಕ್ಕಂಥ ಅಭ್ಯರ್ಥಿಗಳು ಇವರು bachelor of degree in engineering technology in civil ಇದು ಎಜುಕೇಷನ್ ಮುಗಿದಿರಬೇಕು. ಅವರು ಕೂಡ civil engineering get paper code ಸಿ ಅಂತ ಕರಿತೇವೆ. ಇವರು ಕೂಡ ಈ ಮೂರು ವರ್ಷದಲ್ಲಿ ಡಿಗ್ರಿಯನ್ನು ಪಡೆದಿರಬೇಕಾಗಿರ್ತಕ್ಕಂಥದ್ದು. ಮೂರನೇದು junior executive engineering, bachelor of degree in engineering technology in the electrical. ಇವರು ಕೂಡ ಈ ಒಂದು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಸೇಮ್ ಮುಗಿದಿರಬೇಕು. ಈ ರೀತಿ ಎಲ್ಲ ಒಂದು junior executive electric bachelor of degree in the engineering technology in the electronic ಈ ಒಂದು ಅಭ್ಯರ್ಥಿಗಳು ತಾವುಗಳು ಕೋಡ್ ಇ ಮತ್ತು ಸಿ ಆಗಿರ್ತಕ್ಕಂಥದ್ದು. ಇವರು ಕೂಡ ಮೂರು ವರ್ಷದಲ್ಲಿ ಪಾಸ್ ಆಗಿರಬೇಕಾಗಿರ್ತಕ್ಕಂಥದ್ದು. Junior executive information technology bachelor of ಇವರು ಎಜುಕೇಷನ್ ಮುಗಿದಿದ್ದು bachelor of degree in engineering technical in the computer science, computer engineering, I T ಅಂದರೆ information technology and electronics, master in computer application M C A ಮುಗಿದಿರಬೇಕು. ಇವ್ರದ್ದು ಕೋಡ್ ಬಂದುಬಿಟ್ಟು ಸಿ ಎಸ್ ಅಂತ. ಇವರು ಸೇಮ್ ಪಾಸ್ ಆಗಿರಬೇಕಾಗಿರ್ತಕ್ಕಂಥದ್ದು. ಈ ಒಂದು ಪರ್ಸೆಂಟೇಜ್ ಆಫ್ ಮಾರ್ಕ್ಸ್ದಲ್ಲಿ pass marks equal to bachelor of degree in also P G degree diploma. Next, experience is a essential to apply for the above post. ಈ ಒಂದು ರೀತಿಯಲ್ಲಿ ತಾವು ಒಂದು ಕ್ವಾಲಿಫಿಕೇಷನನ್ನು ಪಡೆದು ಅವರಿಗೆ ಮತ್ತೆ ಮುಂದುವರೆದು ಏನಿದೆ ಅಂತಂದರೆ ನಾಲ್ಕನೇ ಒಂದು ಮೇನ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಏಜ್ ಲಿಮಿಟ್ ಆ್ಯಂಡ್ ರಿಲೇಶ್ ರಿಲ್ಯಾಕ್ಷನ್ಸ್. ಈ ಏಜ್ ಲಿಮಿಟ್ ಬಂದುಬಿಟ್ಟು maximum age twenty seven year, ಈ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರೊಳಗೆ ಇಪ್ಪತ್ತೇಳು ವರ್ಷದವರು ಮುಗ್ದಿರಬೇಕು. ರಿಲ್ಯಾಕ್ಷನ್ಸ್ ಏಜ್ ಈ ಇಪ್ಪತ್ತೈದು ಇಪ್ಪತ್ತೇಳು plus upper age limit in the relax relaxable five year ಅಂದರೆ ಇಪ್ಪತ್ತೈದಕ್ಕೆ ಪ್ಲಸ್ ಐದನ್ನು ಕೂಡಿಸಿದಾಗ ಎಷ್ಟಾಗುತ್ತೆ ಅಂತಂತಂದರೆ ಮೂವತ್ತು ಎರಡು ಏಜ್ ಆಗ್ತಕ್ಕಂಥದ್ದು. ಈ ಮೂವತ್ತೆರಡು ಏಜು ಎಸ್ ಸಿಗೆ ಆ್ಯಡ್ ಆಗ್ತಕ್ಕಂಥದ್ದು. ಅದೇ ರೀತಿ ಮೂರು ಏಜು ಒ ಬಿ ಸಿದವರಿಗೆ ಅಂದರೆ ಮೂವತ್ತು ವರ್ಷ ನಾನ್ ಕ್ರಿಯೆ ಲೆವೆಲ್. ಅದೇ ರೀತಿಯಾಗಿ upper limit is a relaxable ten year. ಈ ಒಂದು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇರ್ತಕ್ಕಂಥವ್ರಿಗೆ ಅಥವಾ ಆ ಒಂದು ಅಂಗವೈಕಲ್ಯ ಹೊಂದಿರತಕ್ಕಂಥವರಿಗೆ ಇವ್ರದ್ದು ಸರ್ಟಿಫಿಕೇಟ್ಗಳು ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರ ಬೈ the computer authority ಆಗಿರಬೇಕು. ಯಾವುದೇ ರೀತಿ ಕೈ ಬರಗಳಿಂದ ಅದು ಇಲಾಖೆ ಇಶ್ಯೂ ಮಾಡ್ಕೊಳ್ತಕ್ಕಂಥದ್ದಿಲ್ಲ. ಅದೇ ರೀತಿ ex service and the commission officer including the engineering commission officer to short service commission officer, ಅಂದರೆ ಯಾರು ಮಾಜಿ ಸೈನಿಕ ಹೊಂದಿರ್ತಾರೋ ಅವರು ಕೂಡ ಅವರಿಗೂ ಕೂಡ ಈ ಒಂದು ಏಜ್ದಲ್ಲಿ ಹೆಚ್ಚುವರಿ ಇರ್ತಕ್ಕಂಥದ್ದು. ಅದೇ ರೀತಿ ಒಂದು ಫೈವ್ ಇಯರ್ ಹೆಚ್ಚುವರಿ ಏಜ್ ಇರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಇನ್ನು ಎ ಒನ್ಗೆ ಕಂಪ್ಲೀಟೆಡ್ ಆಗಿರ್ತಕ್ಕಂಥದ್ದು ಈ ಅಂಗವೈಕಲ್ಯ ಹೊಂದವರಿಗೆ ಹತ್ತು ವರ್ಷ, ಮಾಜಿ ಸೈನಿಕರಿಗೆ ಐದು ವರ್ಷ, ಈ ರೀತಿ ಏಜನ್ನು ಹೆಚ್ಚುವರಿಯಾಗಿ ಅವರಿಗೆ ಬಿಟ್ಟಿರ್ತಕ್ಕ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕಿಂತ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಇಂಪಾರ್ಟೆಂಟ್ ಡಾಟಾ ತಾವು ತಿಳ್ಕೊಳ್ಬೇಕಾಗಿದ್ದು ಈ ಇವೆಂಟ್ಸು ಮತ್ತು dates. Opening date for online application twenty eight eight two thousand twenty five, closing date of the online application twenty seven nine two thousand twenty five, scheduled for application verification ಅಂತಾರೆ will be announced on the A one website. ತಾವು ಏನಾದರೂ ವೆರಿಫಿಕೇಷನ್ ತಮಗೆ ಗೊತ್ತಾಗಬೇಕಂದ್ರೆ ಎ ಒನ್ ವೆಬ್ಸೈಟನ್ನು ನೀವು ವೀಕ್ಷಿಸಬೇಕಾಗಿರ್ತಕ್ಕಂಥದ್ದು. ರಿಮ್ಯುನಿಟೇಷನ್ ಅಂತಂದರೆ ಈ ಸಂಬಳ ಅಥವಾ ವೇತನ, ಪೇ ಸ್ಕೇಲ್ ಅಂತಂದರೆ junior executive group B E one ಲೆವೆಲ್ದವರಿಗೆ ಒಂದು ನಲವತ್ತು ಸಾವಿರದಿಂದ ಒಂದು ಲಕ್ಷ ನಲವತ್ತು ಸಾವಿರವರೆಗೆ ಈ ಒಂದು ಸ್ಯಾಲ್ರಿಯನ್ನು ಇರ್ತಕ್ಕಂಥದ್ದು. ಈ ರೀತಿ ಅವರು ಸ್ಯಾಲ್ರಿ ಕೊಡ್ತಕ್ಕಂಥದ್ದು. ಅದೇ ರೀತಿ ಸೆಲೆಕ್ಷನ್ ಆಫ್ ಪ್ರೊಡಕ್ಟ್ ಪ್ರೊಡಕ್ಟರ್ಸ್ ಅಂತಂದರೆ ಫಸ್ಟು ಕಟ್ ಆಫ್ ಲಿಸ್ಟು, ಯಾರು ಜಾಸ್ತಿ ಮಾರ್ಕ್ಸ್ ತೊಗೊಂಡಿರ್ತಾರೆ ಅಂಥವರಿಗೆ ಕಟ್ ಆಫ್ ಲಿಸ್ಟ್ ಇರ್ತದೆ. ತದನಂತರ ಅವರು eligible all responsibility have the equal to related to get twen two thousand twenty three ಈ ಒಂದು ಎಲಿಜಿಬಲ್ ಆಗಿ ಆಗಿರಬೇಕು ಅವರು. ಮತ್ತು ರಿಜಿಸ್ಟ್ರೇಷನ್ ಅಪ್ಲಿಕೇಶನ್ ಮತ್ತು portal A one shall be consider fourth selection process A one. ಈ ಒಂದು ರೀತಿಯಲ್ಲಿ ಅವರಿಗೆ ವಿವಿಧ ಹಂತಗಳಲ್ಲಿ ಸೆಲೆಕ್ಷನ್ ಮಾಡ್ತಕ್ಕಂಥದ್ದು ತಾವುಗಳನ್ನು ನೋಡ್ಬೋದಾಗಿರ್ತಕ್ಕಂಥದ್ದು.
ಈ ರೀತಿ ಸರ್ವಿಸ್ ಕ್ಯಾಂಡಿಡೇಟ್ಸ್ಗಳಿಗೂ ಕೂಡ ಅನುಕೂಲ ಆಗ್ತಕ್ಕಂಥದ್ದು. ಈ ಎಲ್ಲ ವಿಚಾರಗಳನ್ನು ತಾವು ಯಾರು ಅರ್ಹತೆ ಹೊಂದಿದ್ರಿ ಅಂಥವರು ತಾವು ಅಪ್ಲಿಕೇಶನ್ನು ಹಾಕಿ ತಾವು ಹುದ್ದೆಗಳನ್ನು ಗಿಟ್ಟಿಸ್ಕೊಳ್ಬೇಕಂತ ಹೇಳುತ್ತಾ ಇಲ್ಲಿಗೆ ಈ ವಿಡಿಯೋನು ಮುಗಿಸ್ತಾ ಇದ್ದೇನೆ.